ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಬಸವ ಭಕ್ತರಿಗೆ ಶರಣು ಶರಣಾರ್ಥಿಗಳು. ನಾನು ಅನುಪಮಾ ಪಾಟೀಲ್, ಹುಬ್ಬಳ್ಳಿಯ ಗೌರಿ ಬಸವ ಬಳಗ ಮತ್ತು ವಚನ ಮಂದಾರ ವೇದಿಕೆಯಿಂದ ಮಾತಾಡ್ತಿದ್ದೀನಿ. ಇಂದು ವಚನ ಮಂದಾರ ವೇದಿಕೆಯಿಂದ ನಡೆಯುತ್ತಿರುವ ಬಸವಾದಿ ಶರಣರ ಪರಿಚಯ ಮಾಲಿಕೆಯಲ್ಲಿ ಆದ್ಯ ವಚನಕಾರ ಶರಣ ಜೇಡರ ದಾಸಿಮಯ್ಯನವರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಕನ್ನಡ ಸಾಹಿತ್ಯದ ಇತಿಹಾಸದಲ್ಲಿ ಹನ್ನೆರಡನೇ ಶತಮಾನವು ಒಂದು ವಿಶಿಷ್ಟ ಕಾಲಘಟ್ಟ. ಆ ಕಾಲಘಟ್ಟದ ಸಾಹಿತ್ಯಿಕ, ಸಾಮಾಜಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕ್ರಾಂತಿಗಳು ಈ ವಿಶಿಷ್ಟತೆಗೆ ಕಾರಣಗಳು. ಧರ್ಮ, ದರ್ಶನ ಮತ್ತು ಸಾಹಿತ್ಯದ ಹಿನ್ನೆಲೆಯಲ್ಲಿ ಬಸವಾದಿ ಶರಣರ ವಚನಗಳಿಗೆ ಮಹ ಅತ್ಯಂತ ಮಹತ್ವದ ಸ್ಥಾನವಿದೆ. ಶಿವಶರಣರ ಜೀವನ ಬಹುಮುಖಿಯಾದುದು. ಅವರು ಒಂದೆಡೆ ಶರಣರು, ಇನ್ನೊಂದೆಡೆ ಸಮ ಸಮಾಜದ ನಿರ್ಮಾಪಕರು. ಇಂತಹ ಅಗ್ರಗಣ್ಯ ಶಿವಶರಣರಲ್ಲಿ ಶರಣ ಜೇಡರ ದಾಸಿಮಯ್ಯನವರು ಕೂಡ ಒಬ್ರು. ಅವರು ಬಸವಣ್ಣನವರ ಹಿರಿಯ ಸಮಕಾಲೀನರು. ವಚನ ಸಾಹಿತ್ಯದಲ್ಲಿ ಕಂಡುಬರುವಂತೆ ಬಸವಣ್ಣವರಿಗಿಂತ ಮುಂಚಿತವಾಗಿ ವಚನಗಳನ್ನ ರಚಿಸಿದ ಶರಣ ಜೇಡರ ದಾಸಿಮಯ್ಯನವರು ಒಬ್ಬ ಅದ್ಭುತ ವಚನಕಾರರು ಅಂತ ಕರೆಸಿಕೊಳ್ತಾರೆ. ವೃತ್ತಿಯಲ್ಲಿ ನೇಯ್ಗೆ ಕೆಲಸವನ್ನ ಮಾಡ್ತಿದ್ರು. ಈಗಿನ ಕಲ್ಯಾಣ ಕರ್ನಾಟಕ ಭಾಗದ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮುದೇನೂರು ಗ್ರಾಮದಲ್ಲಿ ಶರಣೆ ಶಂಕರಿ ಮತ್ತು ಶರಣ ರಾಮಯ್ಯ ಎಂಬ ಶಿವಭಕ್ತ ದಂಪತಿಗಳಿಗೆ ಜನಿಸಿದರು. ನೇಯ್ಗೆಯ ಕಾಯಕವನ್ನ ಮಾಡ್ತಾ ವಚನ ಸಾಹಿತ್ಯಕ್ಕೆ ಒಂದು ತಳಹದಿಯನ್ನ, ಒಂದು ಪರಂಪರೆಯನ್ನ ಹಾಕಿಕೊಟ್ಟವರು ಆದ್ಯ ವಚನಕಾರ ಶರಣ ಜೇಡರ ದಾಸಿಮಯ್ಯನವರು. ಅವರ ವಚನಗಳ ಸಾಹಿತ್ಯಿಕ ಗುಣ ಮತ್ತು ಮೌಲ್ಯಗಳಿಂದಾಗಿ ಶ್ರೇಷ್ಠ ವಚನಕಾರರು ಅಂತ ಕರೆಸಿಕೊಳ್ತಾರೆ. ದಾಸಿಮಯ್ಯನವರ ವಚನಗಳ ಮುಖ್ಯ ಗುಣ ಅಂದ್ರೆ ಸಂಕ್ಷಿಪ್ತತೆ, ಸರಳತೆ ಹಾಗೂ ಅರ್ಥ ಪ್ರಚುರತೆ. ವಚನಗಳು ಒಂದು ಸಾಹಿತ್ಯ ಪ್ರಕಾರವಾಗಿ ರೂಪುಗೊಳ್ಳುತ್ತಿದ್ದನ್ನ ಇವರ ವಚನಗಳಲ್ಲಿ ಕಾಣಬಹುದು. ಹೊಸ ಸಾಹಿತ್ಯದ ಪ್ರಕಾರಕ್ಕೆ ಹೊಸ ಆಯಾಮಗಳನ್ನ ತೋರಿಸಿದವರು ದಾಸಿಮಯ್ಯನವರು. ಬೆಳೆಯುತ್ತಲೇ ಶಿವನ ಆರಾಧಕರಾಗಿ ಶಿವತತ್ವ ಚಿಂತನೆಯ ಜ್ಞಾನವನ್ನು ಸಂಪಾದಿಸಿಕೊಂಡು ವಚನಗಳನ್ನ ರಚಿಸಲು ಪ್ರಾರಂಭಿಸಿದರು. ಮುದೇನೂರಿನಲ್ಲಿರುವ ದೇವರು ಶಿವಸ್ವರೂಪಿ ರಾಮನಾಥನನ್ನೇ ತಮ್ಮ ಆರಾಧ್ಯ ದೈವವಾಗಿ ಸ್ವೀಕರಿಸಿ ರಾಮನಾಥ ಎಂಬ ಅಂಕಿತ ನಾಮದೊಂದಿಗೆ ಸುಮಾರು ಒಂದೂರ ಎಪ್ಪತ್ತಾರು ವಚನಗಳನ್ನ ರಚಿಸಿದ್ದಾರೆ. ವಿದ್ಯೆಯೊಂದಿಗೆ ಉತ್ತಮ ಸಂಸ್ಕಾರ ಪಡೆದು ಜ್ಞಾನವಂತರಾದ ದಾಸಿಮಯ್ಯನವರು ಯಾವುದನ್ನು ಪ್ರಶ್ನಿಸದೆ ಸ್ವೀಕರಿಸುವ ಮನೋಭಾವವನ್ನ ಮನೋಭಾವ ಹೊಂದಿದವರಲ್ಲ. ಪ್ರಖರ ವೈಚಾರಿಕ ನೆಲೆಗಟ್ಟಿನ ಅಸದೃಶ ವ್ಯಕ್ತಿತ್ವವನ್ನ ದಾಸಿ ವ್ಯಕ್ತಿತ್ವ ದಾಸಿಮಯ್ಯನವರದಾಗಿತ್ತು. ವಚನ ಸಾಹಿತ್ಯದಲ್ಲಿ ದಾಸಿಮಯ್ಯ ಅಂದ್ರೆ ನಮಗೆ ಐವರ ಪ್ರಸ್ತಾಪ ಸಿಗುತ್ತದೆ. ಶಂಕರ ದಾಸಿಮಯ್ಯ, ಶಿವದಾಸಿಮಯ್ಯ, ವೀರಶಂಕರ ದಾಸಿಮಯ್ಯ, ಜೇ ಜೇಡರ ದಾಸಿಮಯ್ಯ ಮತ್ತು ದೇವರ ದಾಸಿಮಯ್ಯ.
ಈಗ ನಮ್ಗೆ ದೇವರ ದಾಸಿಮಯ್ಯ ಮತ್ತು ಜೇಡರ ದಾಸಿಮಯ್ಯ ಅವರ ಬಗ್ಗೆ ಕೆಲ ಇತಿಹಾಸಕಾರರು ಇಬ್ಬರೂ ಒಬ್ಬರೇ ಅಂತ ಪ್ರತಿಪಾದಿಸ್ತಾರೆ. ಇನ್ನು ಕೆಲವರು ಇಬ್ಬರು ಬೇರೆ ಬೇರೆ ಶರಣರು ಅಂತ ಹೇಳ್ತಾರೆ. ದೇವರ ದಾಸಿಮಯ್ಯನವರು ಹನ್ನೊಂದನೇ ಶತಮಾನದ ಒಬ್ಬ ಶಿವಭಕ್ತ. ಇಮ್ಮಡಿ ಜಯಸಿಂಹನ ಮಡದಿ ಸುಗ್ಗಲೆಗೆ ಶಿವಬೋಧೆ ನೀಡಿ ದೀಕ್ಷೆ ನೀಡಿ ಶೈವ ಧರ್ಮದ ಅನು ಅನುಯಾಯಿಯನ್ನಾಗಿ ಮಾಡಿದ್ರು. ದೇವರ ದಾಸಿಮಯ್ಯ ಒಬ್ಬರ ಒಬ್ಬ ಅಪ್ಪಟ ಸನ್ಯಾಸಿಗಳು, ವೃತ್ತಿಯಿಂದ ಕೃಷಿಕರು ಮತ್ತು ಅವರು ಯಾವುದೇ ವಚನಗಳನ್ನ ರಚಿಸಿಲ್ಲ. ಇದಕ್ಕಾಗಿಯೇ ದೇವರ ದಾಸಿಮಯ್ಯ ಮತ್ತು ಜೇಡರ ದಾಸಿಮಯ್ಯ ಇಬ್ಬರು ಬೇರೆ ಬೇರೆ ಶರಣರು ಅನ್ನೋದು ವಚನ ಸಾಹಿತ್ಯದ ವಿದ್ವಾಂಸರ ಅಭಿಪ್ರಾಯ. ಶರಣ ಜೇಡರ ದಾಸಿಮಯ್ಯನವರ ವಚನಗಳಲ್ಲಿ ರೂಪಾಲಂಕಾರ ವಿಶೇಷವಾಗಿದೆ. ಸರಳತೆ, ಸಾಹಿತ್ಯಿಕ ಗುಣ ಹಾಗೂ ಮೌಲ್ಯಗಳಿಂದ ಕೂಡಿರುವ ಇವರ ವಚನಗಳಲ್ಲಿ ವಿಡಂಬನೆಯು ಸಾಕಷ್ಟು ಕಂಡುಬರುತ್ತದೆ. ಕೆಲವೊಮ್ಮೆ ನಯವಾಗಿ, ಕೆಲವೊಮ್ಮೆ ನಿಷ್ಠೂರವಾಗಿ, ಕೆಲವೊಮ್ಮೆ ಒರಟಾಗಿ ಭಾವಬುದ್ಧಿಯ ಹದವಾದ ಮಿಶ್ರಣಗಳೊಂದಿಗೆ ವಚನಗಳು ರಚನೆಯಾಗಿ ಜನಪರ ಕಾಳಜಿ ಬಿಂಬಿತವಾಗಿವೆ. ದಾಸಿಮಯ್ಯನವರ ವಚನಗಳಲ್ಲಿ ಭಕ್ತಿಯ ಮೇಲ್ಮೈ, ಉತ್ಕಟವಾದ ಲಿಂಗನಿಷ್ಠೆ, ನಿಷ್ಠೂರ ಸ್ಪಷ್ಟ ವಾಕ್ಯ ರಚನೆ, ಆಳವಾದ ಅರ್ಥ ಮತ್ತು ಭಾವ, ಮಾರ್ಮಿಕವಾದ ಸಂಕ್ಷಿಪ್ತ ಶೈಲಿ ಮುಂತಾದವುಗಳು ಎದ್ದು ಕಾಣುತ್ತವೆ. ದಾಂಪತ್ಯ ಧರ್ಮ, ಸ್ತ್ರೀ ಪುರುಷ ಸಮಾನತೆ, ಗುರುವಿನ ಶ್ರೇಷ್ಠತೆ, ಒಡಲ ಹಸುವಿನ ತೀವ್ರತೆ, ದಾರುಣಗುಣ, ಮಾನವನ ಸ್ವಾರ್ಥ, ಸಾಮಾಜಿಕ ಸಮಾಜದ ವೈಪರೀತ್ಯಗಳು ವೈಪರೀತ್ಯಗಳ ವಿಡಂಬನೆ ಮತ್ತು ಸರ್ವಸಮಾನತೆ ಕಂಡುಬರುತ್ತದೆ. ಅವಕಾಶ ಸಿಕ್ಕಾಗಲೆಲ್ಲ ಸತಿ ದುಗ್ಗಳೆಯನ್ನ ಹೊಗಳಿದ್ದು, ದುಗ್ಗಳೆಯಂತಹ ಸತಿ ಇದ್ದರೆ ಸಂಸಾರ ಲೇಸು, ಇಲ್ಲದಿರೆ ಸನ್ಯಾಸ ಲೇಸು ಅಂತ ಹೇಳಿದ್ದಾರೆ. ದಾಸಯ್ಯನ ದಾಸಿಮಯ್ಯನವರ ವಚನಗಳು ಗಾತ್ರದಲ್ಲಿ ಚಿಕ್ಕದಾದರೂ ವಿಶಾಲ ಅರ್ಥವನ್ನ ನೀಡುವಂತವಾಗಿವೆ. ಇಲ್ಲಿ ದೇವರು, ಧರ್ಮ, ಆಧ್ಯಾತ್ಮ, ಕಾಯಕ, ವ್ಯಕ್ತಿ ಮತ್ತು ಸಮಾಜ ಸುಧಾರಣೆಗಳು ಪ್ರತ್ಯೇಕ ಚಟುವಟಿಕೆಗಳಲ್ಲ, ಒಂದಕ್ಕೊಂದು ಸಂಬಂಧ ಹೊಂದಿದ್ದು ಪರಸ್ಪರ ಬೆಸೆದುಕೊಂಡಿರುತ್ತವೆ. ವಚನಕಾರರು ತಮ್ಮ ವಚನಗಳಲ್ಲಿ ಮೂರು ಬಗೆಗಳಲ್ಲಿ ಮಾತಾಡಿಕೊಳ್ತಾರೆ. ಒಂದನೇದು, ಅವರು ತಮ್ಮೊಳಗೆ ಮಾತಾಡ್ತಾರೆ, ಇದನ್ನ ಆತ್ಮಸಂವಾದ ಅಂತ ಹೇಳ್ಬಹುದು. ಜನರೊಂದಿಗೆ ಮಾತಾಡ್ತಾರೆ, ಇದನ್ನ ಲೋಕ ಸಂವಾದ ಅಂತ ಕರೆಯಬಹುದು. ಮೂರನೇದು, ಆರಾಧ್ಯ ದೈವದೊಂದಿಗೆ ಮಾತಾಡ್ತಾರೆ, ಇದನ್ನ ದೈವ ಸಂವಾದ ಅಂತಾನೂ ಕರೆಯಬಹುದು. ಈ ಮೂರು ಗುಣಗಳು ಜೇಡರ ದಾಸಿಮಯ್ಯನವರ ವಚನಗಳಲ್ಲೂ ಕಾಣಬಹುದು. ಅವರ ವಚನಗಳಲ್ಲಿ ಆತ್ಮ ಸಂವಾದ, ಲೋಕ ಸಂವಾದ ಮತ್ತು ದೈವ ಸಂವಾದ ಈ ಮೂರು ಸಂವಾದಗಳು ಒಂದೇ ವಚನದಲ್ಲಿ ಕಂಡುಬರುವುದು ಸೋಜಿಗ. ಹೇಳ ರಾಮನಾಥ, ಕೇಳ ರಾಮನಾಥ, ಕಾಣ ರಾಮನಾಥ ಅಂತ ತಮ್ಮ ವಚನಗಳಲ್ಲಿ ದೈವದೊಂದಿಗೆ ಮಾತಾಡುತ್ತಾರೆ. ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ, ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ ಎಂಬ ದಾಸಿಮಯ್ಯನವರ ವಚನದಂತೆ ಆ ದಾಸಿಮಯ್ಯನವರ ಧರ್ಮಪತಿ ಪತ್ನಿ ದುಗ್ಗಳೆ ಕೂಡ ಮಹಾಶಿವಶರಣೆ ಆಗಿದ್ದು ಪತಿಯ ಜೊತೆಗೂಡಿ ಕಾಯಕ ನಿಷ್ಠಳಾಗಿ ವಚನಗಳನ್ನು ರಚಿಸಿದ್ದು ಕಂಡುಬರುತ್ತದೆ. ಸದಾ ಶಿವಭಕ್ತಿಯಲ್ಲಿ ನಿರತಳಾದ ಶರಣೆ ದುಗ್ಗಳೆ ಶಿವಪುರದ ಮಲ್ಲಯ್ಯ ಹಾಗೂ ಮಹಾದೇವಿ ಎಂಬ ಶರಣರ ಪುತ್ರಿ. ದಾಸಯ್ಯ ಪ್ರಿಯ ರಾಮನಾಥ ಎಂಬ ಅಂಕಿತದೊಂದಿಗೆ ಅವರು ಬರೆದ ಎರಡು ವಚನಗಳು ನಮಗೆ ಲಭ್ಯವಾಗಿವೆ. ಭಕ್ತನಾದರೆ ಬಸವಣ್ಣನಂತಾಗಬೇಕು, ಜಂಗಮನಾದರೆ ಪ್ರಭುದೇವರಂತಾಗಬೇಕು, ಭೋಗಿಯಾದರೆ ಚನ್ನ ಬಸವಣ್ಣನಂತಾಗಬೇಕು, ಐಕ್ಯನಾದರೆ ನಮ್ಮ ಅಜಗಣ್ಣನಂತಾಗಬೇಕು. ಇಂತಿ ಐವರ ಕಾರುಣ್ಯ ಪ್ರಸಾದವ ಕೊಂಡು ಸತ್ತ ಹಾಗಿರಬೇಕಲ್ಲದೆ ತತ್ವದ ಮಾತು ನಮಗೆ ಕೈಯ ದಾಸಯ್ಯ ಪ್ರಿಯ ರಾಮನಾಥ. ಶರಣೆ ದುಗ್ಗಳೆ ಬರೆದಿದ್ದು ಎರಡೇ ವಚನಗಳಾದರೂ ಅತ್ಯಂತ ಉತ್ಕೃಷ್ಟ ವಚನಗಳನ್ನ ರಚಿಸಿದ್ದಾರೆ. ಲೋಕದಲ್ಲಿ ಭಕ್ತ, ಜಂಗಮ, ಯೋಗಿ, ಭೋಗಿ ಮತ್ತು ಐಕ್ಯಗಳ ಪ್ರತಿರೂಪ ಎನಿಸಿರುವ ಹಾಗೂ ವಿಶೇಷ ಸಾಧನೆಗಳಿಂದ ವಿಶೇಷ ವ್ಯಕ್ತಿತ್ವವನ್ನ ಬೆಳೆಸಿಕೊಂಡು ಲೋಕಕ್ಕೆ ಮಾದರಿಯಾಗಿರುವ ಈ ಐದು ಮಂದಿಯ ಕಾರುಣ್ಯ ಪ್ರಸಾದವನ್ನ ಸ್ವೀಕರಿಸಿ ಅವರು ಪ್ರತಿಪಾದಿಸಿರುವ ತತ್ವ ವಿಚಾರಗಳನ್ನ ಅನುಸರಿಸಬೇಕೆಂದು ದುಗ್ಗಳೆ ಹೇಳುತ್ತಾರೆ. ಇನ್ನು ದುಗ್ಗಳೆಯ ಕುರಿತು ದಾಸಿಮಯ್ಯನವರ ವಚನ ಇಂತಿದೆ. ಬಂದುದನ್ನರಿದು ಬಳಸುವಳು, ಬಂದುದನ್ನರಿದು ಪರಿಣಾಮಿಸುವಳು, ಬಂದು ಬಳಗವ ಮರೆಸುವಳು, ದುಗ್ಗಳೆಯ ತಂದು ಬದುಕಿದೆ ಕಾಣ ರಾಮನಾಥ. ಈ ವಚನದಿಂದ ನಮ್ಗೆ ದುಗ್ಗಳೆ ದಾಸಿಮಯ್ಯನವರ ಜೀವನದಲ್ಲಿ ಎಷ್ಟು ಹಾಸು ಹೊಕ್ಕಾಗಿದ್ದಳು ಅಂತ ತಿಳಿಯುತ್ತದೆ. ತುಂಬಾ ಅನ್ಯೋನ್ಯ ದಾಂಪತ್ಯ ಅವರದು. ಅದಕ್ಕೇನೆ ದಾಸಿಮಯ್ಯನವರು ಅವಕಾಶ ಸಿಕ್ಕಾಗಲೆಲ್ಲ ತಮ್ಮ ವಚನಗಳಲ್ಲಿ ದುಗ್ಗಳೆಯನ್ನ ಹೊಗಳಿದ್ದಾರೆ. ಶರಣರ ದೃಷ್ಟಿಯಲ್ಲಿ ದಾಸಿಮಯ್ಯನವರ ಬಗ್ಗೆ ನೋಡೋಣ ಈಗ. ಬಸವಣ್ಣನವರ ಸಾಧನೆ ಸಿದ್ಧಿಗಳಿಗೆ ಅವರ ಸಮಕಾಲೀನ ಶಿವಶರಣರ ಶಿವಶರಣರಿಂದ ಸಂದ ಕಾಣಿಕೆ ಮಹತ್ತರವಾದುದು. ಅವರ ಧ್ಯೇಯಾದರ್ಶಗಳ ಸಾಧನೆಗೆ ಪರೋಕ್ಷವಾಗಿ ನೆರವು ನೀಡಿದವರು. ಅದರಲ್ಲೂ ಬಸವ ಪೂರ್ವದ ಶರಣರು ಬಸವಣ್ಣರ ಬಸವಣ್ಣನವರ ಸಾಧನೆಗೆ ಅಚ್ಚೊತ್ತಿದ್ದರು. ಜೇಡರ ದಾಸಿಮಯ್ಯ, ಮಾದಾರ ಚೆನ್ನಯ್ಯ ಮುಂತಾದವರು ಬಸವಣ್ಣನವರ ಮೇಲೆ ಪ್ರಭಾವ ಬೀರಿದವರಲ್ಲಿ ಪ್ರಮುಖರು. ಬಸವಣ್ಣನವರು ತಮ್ಮ ಹಲವಾರು ವಚನಗಳಲ್ಲಿ ಇದನ್ನ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಬಸವಣ್ಣನವರು ದಾಸಿಮಯ್ಯನವರನ್ನ ದಾಸ, ದಾಸಯ್ಯ, ದಾಸಿದೇವ, ದಾಸಿಮಯ್ಯ ಎಂಬ ಹೆಸರುಗಳಿಂದ ಸ್ಮರಿಸಿದ್ದಾರೆ. ಬಸವಣ್ಣನವರ ಹದಿನೆಂಟು ವಚನಗಳಲ್ಲಿ ದಾಸಿಮಯ್ಯನವರ ಬಗ್ಗೆ ವಿವರಣೆ ಸಿಗುತ್ತೆ. ಭಕ್ತಿ ಎಂದರೆ ದಾಸಿಮಯ್ಯ ಮಾಡಿದಂತಹುದಯ್ಯ ಅಂತ ಬಸವಣ್ಣನವರು ಹೇಳಿದ್ದು ದಾಸಿಮಯ್ಯನವರ ಭಕ್ತಿಗೆ ಹಿಡಿದ ಕನ್ನಡಿಯಾಗಿದೆ. ನೆರೆನೆಂಬೋ ನೆರೆನೆಂಬೋ ದಾಸ ದುಗ್ಗಳೆಯರಂತೆ ದಾಸಿಮಯ್ಯನಂತ ಉಡಕೊಡಬಲ್ಲನೆ ಅಂತ ಬಸವಣ್ಣನವರು ಹೇಳ್ತಾರೆ. ಇನ್ನೊಂದು ಕಡೆ ಭಕ್ತಿ ಇಲ್ಲದ ಬಡವ ನಾನಯ್ಯ, ಕಕ್ಕಯ್ಯನ ಮನೆಯಲ್ಲಿಯೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲಿಯೂ ಬೇಡಿದೆ, ದಾಸಯ್ಯನ ಮನೆಯಲ್ಲಿಯೂ ಬೇಡಿದೆ, ಎಲ್ಲ ಪುರಾತರು ನೆರೆದು ಭಕ್ತಿಯ ಭಿಕ್ಷೆಯ ನಿಕ್ಕಿದರೆ ಎನ್ನ ಪಾತ್ರೆ ತುಂಬಿತ್ತು ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ಭಕ್ತಿಯ ಭಿಕ್ಷೆಯನ್ನ ಆ ಜೇಡರ ದಾಸಿಮಯ್ಯನರ ಮನೆಯಲ್ಲಿ ಬೇಡ್ತೇನೆ ಅಂತ ಹೇಳಿದ್ದಾರೆ. ಇನ್ನು ಸಿದ್ದರಾಮ ಶಿವಯೋಗಿಗಳು ತಮ್ಮ ಒಂದು ವಚನದಲ್ಲಿ ಕುಂಬಾರರೆಲ್ಲರೂ ಗುಂಡಯ್ಯನಾಗಬಲ್ಲರೆ, ಮಡಿವಾಳರೆಲ್ಲರೂ ಮಾಚಯ್ಯನಾಗಬಲ್ಲರೆ, ನೇಯ ಬಲ್ಲವರೆಲ್ಲವರು ದಾಸಿಮಯ್ಯನಾಗಬಲ್ಲರೆ, ನಿನ್ನ ಗುರು ಎನ್ನ ಗುರು ಕಪಿಲಸಿದ್ಧ ಮಲ್ಲೇಶ್ವರ ಪ್ರಾಣಿಗಳ ಕೊಂದು ಪರಿಹರಿಸಬಲ್ಲರೆ, ತೆಲುಗು ಬೊಮ್ಮಯ್ಯನಾಗಬಲ್ಲರೆ ಅಂತ ಹೇಳಿದ್ದಾರೆ. ಎನಗುಡಲಿಕ್ಕಿದರಯ್ಯ ಸಿರಿಯಾಳ ಚಂಗಳೆಯರು, ಎನಗುಡ ಕೊಟ್ಟರಯ್ಯ ದಾಸ ದುಗ್ಗಳೆಯರು, ಎನ್ನ ಮುದ್ದಾಡಿಸಿದರಯ್ಯ ಅಕ್ಕನಾಗಮ್ಮನವರು, ಎನ್ನ ಸಲುಹಿದರಯ್ಯ ಅಮ್ಮವ್ವೆ ಕೊಡಗೂಸು ಚೋಳಿಯಕ್ಕ ನಿಂಬವ್ವೆ ನೀಲಮ್ಮ ಮಹಾದೇವಿ ಮುಕ್ತಾಯಕ್ಕಳು, ಇಂತಿವರ ಒಕ್ಕು ಒಕ್ಕ ಮಿಕ್ಕು ತಾಂಬೂಲ ಪ್ರಸಾದವ ಕೊಂಡು ಬದುಕಿದೆನಯ್ಯ, ಪುಣ್ಯಾರಣ್ಯ ದಹಿಸಿ ಭೀಮೇಶ್ವರ ಲಿಂಗ ನಿರಂಗ ಸಂಘ ಅಂತ ಕೋಲ ಶಾಂತಯ್ಯನವರು ತಮ್ಮ ಒಂದು ವಚನದಲ್ಲಿ ದಾಸಿಮಯ್ಯನವರನ್ನ ಮತ್ತು ದುಗ್ಗಳೆಯವರನ್ನ ಸ್ಮರಿಸಿದ್ದಾರೆ. ಇನ್ನು ಚಂದಿಮರಸರು ತಮ್ಮ ವಚನದಲ್ಲಿ ಈ ರೀತಿ ದಾಸಿಮಯ್ಯನವರನ್ನ ದಾಸಿಮಯ್ಯನವರ ಹಿರಿಮೆಯನ್ನ ಸಾರಿದ್ದಾರೆ. ದಾಸಿಮಯ್ಯ ನನಗೆ ಸಾಲೋಕ್ಯನಯ್ಯ, ದಾಸ್ ಚೆನ್ನಯ್ಯ ನನಗೆ ಸಾಮೀಪ್ಯನಯ್ಯ, ಕಕ್ಕಯ್ಯ ನನಗೆ ಸಾರೂಪ್ಯನಯ್ಯ, ಮಾಚಯ್ಯ ನನಗೆ ಸಾಯುಜ್ಯನಯ್ಯ, ದಾಸಯ್ಯನೊಕ್ಕದ ಕೊಂಡೆನು, ಚೆನ್ನಯ್ಯ ಮಿಕ್ಕುದ ಕೊಂಡೆನು, ಕಕ್ಕಯ್ಯನಂಡು ಮಿಕ್ಕಿದ ಕಾದು ಕೊಂಡೆನು, ಮಾಚಯ್ಯನ ಜ್ಞಾನ ಪ್ರಸಾದ ಕೊಂಡೆನು, ಪುರಾತರೊಳಗಾಗಿ ಬಸವಣ್ಣನ ಡಿಂಗರಿಗೆ ಚೆನ್ನ ಬಸವಣ್ಣನ ಹಳೆಯನೆಂದು ಸಲುಹಿದೆನು ಕಾಣ ಚಿಮ್ಮಲಿಗೆ ಚೆನ್ನರಾಮ ಅಂತ ಹೇಳಿದ್ದಾರೆ. ಪಚ್ಚೆಯಗಿರಿ ಪ್ರಭೆಯೇರಿ ನಿತ್ಯ ವಿನಯದ ಸುಖ ಕಂಡು ಅನುಭವದ ಹೆಣ್ಣಿಗೆ ವರ್ಣವನ್ನೇಕೀಕರಿಸಲು ನಿಚ್ಚಲನು ನಿಚ್ಚಲನುವಾದವಾಯಿತಯ್ಯ ಅಚ್ಚ ಅರಸಳ ಪೀಠ, ಆ ಪೀಠದಲ್ಲಿ ವೀರದಾಸಯ್ಯನೆಂಬ ಗುರುವಿಡಿದು ನಡೆಯ ನೀರಾಟನೆಂದು ನೆಲೆಗೊಂಡನಯ್ಯ ನಿಮ್ಮ ಶರಣ ಚನ್ನ ಬಸವಣ್ಣನು, ಕಪಿಲ ಸಿದ್ಧ ಮಲ್ಲಿನಾಥಯ್ಯ ಚೆನ್ನ ಬಸವಣ್ಣನಿಂದ ಬದುಕಿದನಯ್ಯ ಅಂತ ಈ ವಚನದಲ್ಲಿ ದಾಸಿಮಯ್ಯನವರನ್ನ ಗುರುವಿನ ಸ್ಥಾನದಲ್ಲಿ ಇರಿಸಿದ್ದಾರೆ ಶಿವಯೋಗಿ ಸಿದ್ದರಾಮಯ್ಯನವರು. ಅಮುಗೆ ದೇವಯ್ಯನವರ ಒಂದು ವಚನದಲ್ಲಿ ಕಕ್ಕಯ್ಯನ ಪ್ರಸಾದವನ್ನ ಕೊಂಡನ್ನ ಕುಲಸೂತಕ ಹೋಯಿತ್ತಯ್ಯ, ಚೆನ್ನಯ್ಯನ ಪ್ರಸಾದ ಕೊಂಡನ್ನ ಛಲಸೂತಕ ಹೋಯಿತ್ತಯ್ಯ, ದಾಸಯ್ಯನ ಪ್ರಸಾದ ಕೊಂಡನ್ನ ತನುಸೂತಕ ಹೋಯಿತ್ತಯ್ಯ, ಚಂದಯ್ಯನ ಪ್ರಸಾದವ ಕೊಂಡನ್ನ ಮನಸೂತಕ ಹೋಯಿತ್ತಯ್ಯ, ತೆಲುಗು ಬೊಮ್ಮಯ್ಯನ ಪ್ರಸಾದವ ಕೊಂಡು ಕೊಂಡೆನ್ನ ನೆನಹು ಸೂತಕ ಹೋಯಿತಯ್ಯ, ಬಿಬಿ ಬಾಚಯ್ಯನ ಪ್ರಸಾದವ ಕೊಂಡು ಎನ್ನ ಭಾವ ಸೂತಕ ಹೋಯಿತಯ್ಯ, ಮೋಳಿಗಯ್ಯನ ಪ್ರಸಾದವ ಕೊಂಡು ಎನ್ನ ಜನನ ಸೂತಕ ಹೋಯಿತಯ್ಯ, ಕೋಲ ಶಾಂತಯ್ಯನ ಪ್ರಸಾದವ ಕೊಂಡು ಎನ್ನ ಅಂತರಂಗದ ಸೂತಕ ಹೋಯಿತಯ್ಯ, ಮೇದಾರ ಕೇತಯ್ಯನ ಪ್ರಸಾದವ ಕೊಂಡು ಎನ್ನ ಬಹಿರಂಗದ ಸೂತಕ ಹೋಯಿತಯ್ಯ, ಗಟ್ಟಿವಾಳಯ್ಯನ ಪ್ರಸಾದವ ಕೊಂಡು ಎನ್ನ ಸರ್ವಾಂಗದ ಸೂತಕವು ಹೋಯಿತಯ್ಯ, ಬಸವಣ್ಣ ಚನ್ನಬಸವಣ್ಣ ಹಡಪದ ಅಪ್ಪಣ್ಣ ಶಂಕರ ದಾಸಿಮಯ್ಯ ಚಾಮಯ್ಯ ಬಹುರೂಪಿ ಚೌಡಯ್ಯ ಕಲಕೇತ ಬ್ರಹ್ಮಯ್ಯ ಮೊದಲಾದ ಶಿವಗಣಗಳ ಪರಮ ಪ್ರಸಾದವ ಕೊಂಡು ಬದುಕಿದೆನ್ನಯ್ಯ ಮಹಾಗಣ ಸದ್ಗುರು ಸಿದ್ಧ ಸೋಮನಾಥ ಲಿಂಗವೇ, ನಿಮ್ಮ ಧರ್ಮ ನಿಮ್ಮ ಧರ್ಮ. ಹೀಗೆ ಈ ವಚನದಲ್ಲಿ ಅಮುಗೆ ದೇವಯ್ಯನವರು ದಾಸಯ್ಯನ ಪ್ರಸಾದವ ಕೊಂಡೆನ್ನ ತನು ಸೂತಕ ಹೋಯಿತಯ್ಯ ಅಂತ ಶರಣ ಜೇಡಿ ಜೇಡರ ದಾಸಿಮಯ್ಯನವರನ್ನ ನೆನಪಿಸಿಕೊಳ್ತಾರೆ. ಇನ್ನ ಹರಿಹರನು ತನ್ನ ಶಂಕರ ದಾಸಿಮಯ್ಯನ ರಗಳೆಯಲ್ಲಿ ದಾಸಿಮಯ್ಯನವರನ್ನ ಚಿತ್ರಿಸಿದ್ದಾರೆ. ಮುಂದೆ ಲಕ್ಕಣ್ಣ ದಂಡೇಶನ ಶಿವತತ್ವ ಚಿಂತಾಮಣಿಯಲ್ಲಿ, ಗುಬ್ಬಿ ಮಲ್ಲಣ್ಣನವರ ವೀರಶೈವಾಮೃತ ಮಹಾಪುರಾಣದಲ್ಲಿ, ಸಿದ್ಧ ನಂಜೇಶನ ಗುರುರಾಜ ಚಾರಿತ್ರದಲ್ಲಿ, ಶಾಂತಲಿಂಗ ದೇಶಿಕರ ಭೈರವೇಶ್ವರ ಕಾವ್ಯದ ಕಥಾಮಣಿ ಸೂತ್ರ ರತ್ನಾಕರದಲ್ಲಿ, ತ್ರಿಭುವನ ತಾತನ ದೇವರ ದಾಸಿಮಯ್ಯ ಪ್ರಶಸ್ತಿಯಲ್ಲಿ, ಷಡಕ್ಷರಿಯ ವೃಷಭೇಂದ್ರ ವಿಜಯದಲ್ಲಿ, ದೇವರ ಕವಿಯ ದೇವಾಂಗ ಪುರಾಣದಲ್ಲಿ, ಹೀಗೆ ಇನ್ನು ಮುಂತಾದ ಅನೇಕ ಗ್ರಂಥಗಳಲ್ಲಿ ದಾಸಿಮಯ್ಯನವರ ಪ್ರಸ್ತಾಪ ಕಂಡುಬರುತ್ತದೆ. ಕಾವ್ಯಗಳಂತೆ ಅನೇಕ ಶಾಸನಗಳಲ್ಲೂ ಕೂಡ ದಾಸಿಮಯ್ಯನವರ ಉಲ್ಲೇಖ ನಮಗೆ ಕಾಣಸಿಗುತ್ತದೆ. ಹದಿನೇ ಹನ್ನೊಂದು ನೂರ ನಲವತ್ತೆಂಟರ ಗೊಬ್ಬೂರು ಶಾಸನದಲ್ಲಿ ಜೇಡರ ದಾಸಿಮಯ್ಯನ್ ಹಾಗೂ ಅವರ ಇಷ್ಟ ದೈವವಾದ ರಾಮನನ್ನ ರಾಮನಾಥನ ಉಲ್ಲೇಖ ನಮಗೆ ಕಾಣಸಿಗುತ್ತದೆ. ಹನ್ನೆರಡು ನೂರನೆಯ ಅರಸೀಕೆರೆ ಶಾಸನದಲ್ಲಿ ದಾಸಿಮಯ್ಯನವರ ಮಗ ಕಾಡೇಗೌಡರ ಪ್ರಸ್ತಾಪ ಇದೆ. ಇನ್ನ ಜೇಡರ ದಾಸಿಮಯ್ಯನವರ ಕೆಲವು ವಚನಗಳನ್ನ ನೋಡೋಣ. ಹರ ತನ್ನ ಭಕ್ತರ ತಿರಿಯುವಂತೆ ಮಾಡುವ, ಒರೆದು ನೋಡುವ ಮಿಸುನುಯ ಚಿನ್ನದಂತೆ, ಅರೆದು ನೋಡುವ ಚಂದನದಂತೆ, ಅರಿದು ನೋಡುವ ಕಬ್ಬಿನ ಕೋಲಿನಂತೆ, ಬೆದರದೆ ಬೆಚ್ಚಗೆ ಇದ್ದಡೆ ಕರವಿಡಿದೆತ್ತುಕೊಂಬ ನಮ್ಮ ರಾಮನಾಥ. ನೂರಾರು ಬಾರಿ ಉಳಿಯ ಪೆಟ್ಟುಗಳು ಬಿದ್ದು ಒಂದು ಮೂರ್ತಿಯಾಗುವಂತೆ ಹಲವಾರು ಅನುಭವಗಳ ಸುಖ ದುಃಖ ಶಾಂತ ದುಃಖಗಳಿಂದ ಸಾಧಕನ ಹೃದಯ ಪರಿಪಾಕಗೊಳ್ಳುತ್ತದೆ. ಪರಮಾತ್ಮ ತನ್ನ ಭಕ್ತರಿಗೆ ಜೀವನದಲ್ಲಿ ಏಳು ಬೀಳು, ಸುಖ ಶಾಂತಿ ದುಃಖಗಳನ್ನ ಸಮನಾಗಿ ಕೊಟ್ಟಿರ್ತಾನೆ.
ಸಮಯ ಬಂದಾಗ ತನ್ನ ಭಕ್ತರನ್ನ ಪರೀಕ್ಷಿಸಲು ಯಾವ ರೀತಿ ಕಷ್ಟ ಕೊಡ್ತಾನೆ ಅಂತಂದ್ರೆ, ಒಬ್ಬ ಅಕ್ಕಸಾಲಿಗ ಭೂಗರ್ಭದಿಂದ ಚಿನ್ನವನ್ನ ಯಾವ ರೀತಿ ಅಗೆದು ಬಗೆದು ತೆಗೆಯುತ್ತಾನೆ, ಚಿನ್ನವನ್ನ ಹೇಗೆ ಉಜ್ಜಿ ತಿಕ್ಕಿ ನೋಡ್ತಾನೋ ಅದೇ ರೀತಿ ಗಂಧದ ತುಂಡಿನಿಂದ ಅರೆದರೆ ಹೇಗೆ ಪರಿಮಳ ಬರುವುದು ಮತ್ತು ಕಬ್ಬಿನ ಹಾಲನ್ನು ತೆಗೆಯಲು ಕಬ್ಬನ್ನು ಹೇಗೆ ಅರೆಯುತ್ತಾರೋ ಅದೇ ರೀತಿ ಶಿವನು ತನ್ನ ಭಕ್ತರನ್ನ ತಿರಿಯುತ್ತಾನೆ. ಆ ಸಂದರ್ಭದಲ್ಲಿ ನಾವು ಅಂಜದೆ ಅಳುಕದೆ ಎದುರಿಸಿದಾಗ ಶಿವನು ನಮ್ ನಮ್ಮನ್ನ ಅಂಗೈಯಲ್ಲಿ ಹಿಡಿದು ಕಾಪಾಡ್ತಾನೆ ಅಂತ ಈ ವಚನದಲ್ಲಿ ಜೇಡರ ದಾಸಿಮಯ್ಯನವರು ಹೇಳಿದ್ದಾರೆ. ನ ಮುಂದಿನ ವಚನ, ಅಗ್ನಿಯ ಸುಡಲಲ್ಲದೆ ಸುಳಿಯ ಸುಳಿಯಲರಿಯದು, ವಾಯು ಸುಳಿಯುವುದರಲ್ಲದೆ ಸುಡಲರಿಯದು, ಈ ಅಗ್ನಿ ವಾಯು ಕೂಡಿರಲ್ಲದೆ ಅಡಿ ಇಡಲರಿಯದು, ಈ ಪರಿಯಂತೆ ನರರು ಅರಿವರೆ ಕ್ರಿಯಾಜ್ಞಾನ ಭೇದವ ರಾಮನಾಥ. ಮಾನವನ ಜೀವನವು ಒಳ್ಳೆಯ ರೀತಿಯಲ್ಲಿ ರೂಪುಗೊಳ್ಳಲು ಅರಿವು ಮತ್ತು ಕಾಯಕ ಒಂದರೊಡನೊಂದು ಜೊತೆಗೂಡಿರಬೇಕು ಎಂಬ ಸಂಗತಿಯನ್ನ ಈ ವಚನದಲ್ಲಿ ಹೇಳಲಾಗಿದೆ. ಅರಿವು ಅಂದ್ರೆ ಜ್ಞಾನ. ಜೀವನದಲ್ಲಿ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ, ವಾಸ್ತವ ಯಾವುದು ಕಲ್ಪಿತ ಯಾವುದು ಅನ್ನೋ ತಿಳುವಳಿಕೆ. ಇನ್ನ ಕಾಯಕ ಅಂದ್ರೆ ದುಡಿಮೆ. ವ್ಯಕ್ತಿ ಮಾಡುವ ದುಡಿಮೆ ಅವನ ಕುಟುಂಬಕ್ಕೆ ಒಲವು ನೆಲವು ನಲಿವು ನೆಮ್ಮದಿಯನ್ನ ತರಬೇಕು. ಸಹಮಾನವರಿಗೆ ಮತ್ತು ಸಮಾಜಕ್ಕೆ ಒಳಿತನ್ನ ಉಂಟು ಮಾಡುವಂತಿರಬೇಕು. ಮಾನವರ ಜೀವನದಲ್ಲಿ ಒಲವು ನೆಲವು ನೆಮ್ಮದಿಯಿಂದ ಇರಲು ಬಾಳಬೇಕಾದ್ರೆ ಅವರಲ್ಲಿ ಅರಿವು ಮತ್ತು ಕ್ರಿಯೆ ಜೊತೆಗೂಡಿರಬೇಕು. ಕೇವಲ ಅರಿವಿನಿಂದ ಜೀವನಕ್ಕೆ ಅಗತ್ಯವಾದ ಅನ್ನ, ವಸತಿ, ಆರೋಗ್ಯ, ಉದ್ಯೋಗ ದೊರೆಯೋದಿಲ್ಲ. ಅದಕ್ಕೆ ಕಾಯಕವನ್ನ ಅಂದ್ರೆ ಕ್ರಿಯೆಯನ್ನ ಮಾಡ್ಬೇಕಾಗ್ತದೆ. ಆದ್ರೆ ಕ್ರಿಯೆ ಇಲ್ಲದೆ ಅರಿವಿಲ್ಲದ ಕಾಯಕ ಅಥವಾ ಕಾಯಕವನ್ನೇ ಮಾಡದ ಅರಿವಿನಿಂದ ಸಮಾಜಕ್ಕೆ ಯಾವುದು ಒಳಿತಾಗುವುದಿಲ್ಲ. ಜ್ಞಾನಕ್ಕೆ ಕ್ರಿಯೆ ಸೇರಿದರೆ ಮಾಧುರ್ಯಕ್ಕೆ ಮಾಧುರ್ಯ ಸೇರಿದಂತೆ. ಹೀಗೆ ಹಲವಾರು ಇನ್ನೂ ಹಲವಾರು ವಚನಗಳಿವೆ. ಇಲ್ಲಿ ನಾನು ಕೇವಲ ಎರಡು ವಚನಗಳ ಬಗ್ಗೆ ಹೇಳಿದ್ದೇನೆ. ಅಂದು ರಚಿಸಿದ ವಚನಗಳು ಇಂದಿಗೂ ಸಹ ಅಮೂಲ್ಯವಾಗಿ ಜನರ ಬದುಕಿಗೆ ದಾರಿದೀಪವಾಗಿ ಪ್ರಜ್ವಲಿಸುತ್ತಿವೆ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ ಮತ್ತು ಮಲೆ ಮುಡಿ ಬಂದರೆ ಹೆಣ್ಣೆಂಬರು, ಇಂಥ ಇನ್ನೂ ಅನೇಕ ವಚನಗಳು ಜನರ ನಾಲಿಗೆಯ ಮೇಲೆ ನಲಿದಾಡುತ್ತಿವೆ. ಪ್ರಗತಿಪರ ಚಿಂತನೆಗಳು ಸಮಾಜದ ಹುಳುಕಿಗೆ ಚಿಕಿತ್ಸೆ ಕೊಡುವಲ್ಲಿ ಯಶಸ್ವಿಯಾಗಿದ್ದು ಕಂಡುಬರುತ್ತದೆ. ದಾಸಿಮಯ್ಯನವರು ತನ್ನ ಬುದ್ಧಿಯ ಮಿಂಚಿಗೆ, ಭಾವದ ಬೆಳಕಿಗೆ, ಅನುಭಾವದ ಉಸಿರಿಗೆ ಆಕಾರವನ್ನು ನೀಡುವಾಗ ಆಡುನುಡಿಯನ್ನೇ ಬಳಸಿಕೊಂಡಿದ್ದರಿಂದ ಅವರ ಭಾಷೆಯಲ್ಲಿ ಹೊಸತನವಿದೆ.
ಜೀವಂತಿಕೆ ಇದೆ. ಸಾಹಿತ್ಯ, ಭಾವ, ಕಾವ್ಯ, ಭಾಷೆ, ಸೌಂದರ್ಯ ಈ ಎಲ್ಲ ದೃಷ್ಟಿಯಿಂದನೂ ದಾಸಿಮಯ್ಯನವರ ವಚನಗಳು ತುಂಬಾ ಎತ್ತರಕ್ಕೆ ನಿಲ್ಲುತ್ತವೆ. ದಾಸಿಮಯ್ಯನವರು ನಡೆಸುತ್ತಿದ್ದ ಶಿವಕಾರುಣ್ಯ ಗೋಷ್ಠಿಗಳು ಮುಂದೆ ಬಸವಣ್ಣನವರ ಕಾಲದಲ್ಲಿ ಅನುಭವ ಮಂಟಪದಂತ ಪ್ರಸಿದ್ಧ ವಿಚಾರ ಗೋಷ್ಠಿಗಳು ರೂಪುಗೊಳ್ಳಲು ಪ್ರೇರಕವಾಯಿತು. ಧಾರ್ಮಿಕ ಸಾಮಾಜಿಕ ಸುಧಾರಣೆಗಳು ಮುಂದುವರೆದು ಬಸವಣ್ಣನವರು ಮತ್ತು ಸಮಕಾಲೀನ ಶಿವಶರಣರ ಕಾಲದಲ್ಲಿ ಸಮ ಸಮಾಜದ ನಿರ್ಮಾಣ ಮುಂದುವರೆದುದನ್ನು ನಾವು ಕಾಣಬಹುದು. ದಾಸಿಮಯ್ಯನವರ ಆದರ್ಶ ವ್ಯಕ್ತಿತ್ವ ಬಸವಣ್ಣನವರು ಹಾಗೂ ಇತರ ಶರಣರ ಮೇಲೆ ಅಗಾಧವಾದ ಪರಿಣಾಮವನ್ನ ಬೀರಿದೆ. ಬಸವಣ್ಣನವರ ಸಮಗ್ರ ಚಟುವಟಿಕೆಗಳಿಗೆ ದಾಸಿಮಯ್ಯನವರು ಪ್ರೇರಕ ಶಕ್ತಿ. ನ್ಯಾಯಬದ್ಧವಾದ ವಿಚಾರ ಹಾಗೂ ಸೌಜನ್ಯದಿಂದಲೇ ಅನ್ಯರನ್ನ ಆ ಪರಿವರ್ತಿಸಿದ ಕೀರ್ತಿ ದಾಸಿಮಯ್ಯನವರದಾಗಿತ್ತು. ಇಂಥ ಶರಣಶ್ರೇಷ್ಠ ದಾಸಿಮಯ್ಯನವರ ಜಯಂತಿ ಇಂದು ಅಂದ್ರೆ ಅಮಾವಾಸ್ಯೆ, ಅವರಾತ್ರಿ ಅಮಾವಾಸ್ಯೆ ಎಂದು ಇದೆ. ತನ್ನಿಮಿತ್ತ ಅವರ ಬಗ್ಗೆ ಕೆಲವು ವಿಚಾರಗಳನ್ನ ಹಂಚಿಕೊಳ್ಳುವ ಸೌಭಾಗ್ಯ ನನ್ನದು. ಇದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ವಚನ ಮಂದಾರ ವೇದಿಕೆಗೆ ಮತ್ತು Dr. VIJAYAKUMAR KAMMAR ಗುರುಗಳಿಗೆ ನನ್ನ ಅನಂತ ಕೃತಜ್ಞತೆಗಳನ್ನ ಸಲ್ಲಿಸುತ್ತೇನೆ. ಶರಣು ಶರಣಾರ್ಥಿಗಳು.